ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸುಲಭವಾಗಿ ಪೈನಾಪಲ್ ಕೇಸರಿಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸುಲಭ ಅಷ್ಟೆಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ತಿಂತೀವಲ್ಲ ಆ ಟೇಸ್ಟ್ ಬರುತ್ತೆ ನೀವು ಇದೇ ವೇ ಅಲ್ಲಿ ಮಾಡಿದ್ರೆ. Hey all, I am Pooja, welcome back to my channel. Kesaribath ಮಾಡೋದಕ್ಕೆ ನಾನಿಲ್ಲಿ ಪೈನಾಪಲ್, ಚಿರೋಟಿ ರವೆ ಅಥವಾ ಸೂಜಿ, ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಲವಂಗ, ಸ್ವಲ್ಪ ಕೇಸರಿ ದಳ ಮತ್ತು ಸ್ವಲ್ಪ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಎರಡೂವರೆ ಕಪ್ ನೀರು ತಗೋತಾ ಇದ್ದೀನಿ. ಒಂದು ಕಪ್ ರವೆಗೆ ಎರಡೂವರೆ ಕಪ್ ನೀರು ಹಾಕ್ಕೋಬೇಕು. ಮತ್ತು ನಾನು ಅದೇ ಕಪ್ನ ಅಳತೆಗೆ ಒಂದು ಕಾಲು ಕಪ್ ಸಕ್ಕರೆನ ಹಾಕೋತಾ ಇದ್ದೀನಿ. ನಿಮಗೆ ಸಿಹಿ ಕಡಿಮೆ ಬೇಕು ಅಂತ ಅಂದರೆ ಒಂದು ಕಪ್ ಹಾಕ್ಕೊಳ್ಳಿ, ಸಿಹಿ ಜಾಸ್ತಿ ಬೇಕು ಅಂತ ಅಂದರೆ ಒಂದೂವರೆ ಕಪ್ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಅದೇ ಕಪ್ನ ಅಳತೆಯಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ಸಣ್ಣದಾಗಿ ಕಟ್ ಮಾಡಿರೋ ಪೈನಾಪಲ್ನ ಹಾಕೋತಾ ಇದ್ದೀನಿ. ಆದಷ್ಟು ತುಂಬ ಸಣ್ಣದಾಗಿಯೇ ಕಟ್ ಮಾಡಿ ಹಾಕಿ. ಆಮೇಲೆ ನಾನು ಕೇಸರಿನ ಸೇರಿಸ್ಕೋತಾ ಇದ್ದೀನಿ. ನಾನು ಇದನ್ನು ಒಂದು ಹತ್ತು ನಿಮಿಷ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಕೇಸರಿ ಇಲ್ಲ ಅಂತ ಅಂದರೆ ನೀವು ಅರ್ಶಿನ ಹಾಕ್ಕೋಬೋದು, ಇಲ್ಲ ಅಂತಂದರೆ ಫುಡ್ ಕಲರ್ನ ಕೂಡ ಹಾಕ್ಕೋಬಹುದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಟ್ಟು ಕುದಿಯೋಕೆ ಬಿಡೋಣ. ಮತ್ತು ಇನ್ನೊಂದು ಕಡೆ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ಹಾಗೆ ಇಟ್ಕೋತಾ ಇದ್ದೀನಿ, ಆಮೇಲೆ ಬೇಕಾಗತ್ತೆ. ಅದಕ್ಕೇ ದ್ರಾಕ್ಷಿ, ಗೋಡಂಬಿ, ಲವಂಗನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಥರದ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಬರೀ ತುಪ್ಪ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಈ ಥರ. ಇದು ಫ್ರೈ ಆದಮೇಲೆ ಇದಕ್ಕೆ ರವೆನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಅಂದರೆ ಸಣ್ಣ ರವೆ. ಇದಿಲ್ಲ ಅಂತ ಅಂದರೆ ನೀವು ದಪ್ಪ ರವೆ ಅಂದರೆ ಉಪ್ಪಿಟ್ಟು ರವೆನ ಯೂಸ್ ಮಾಡ್ಕೋಬಹುದು. ಉಪ್ಪಿಟ್ಟು ಹಾಕೋದನ್ನು ಹಾಕಿದ್ರೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಆದಷ್ಟು ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿನೇ ಹುರ್ಕೋಬೇಕು, ಇಲ್ಲ ಅಂತ ಅಂದರೆ ಒತ್ತು ಬಿಡುತ್ತೆ. ಮತ್ತು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ನೀಟಾಗಿ. ನೀವು ರವೆನ ಎಷ್ಟು ನೀಟಾಗಿ ಹುರ್ಕೋತೀರೋ ಕೇಸರಿ ಬಾತ್ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೊಳ್ಳಿ, ಮತ್ತು ಕಲರ್ ಚೇಂಜ್ ಆಗುತ್ತೆ, ಆವಾಗ ನಿಮಗೆ ಗೊತ್ತಾಗತ್ತೆ ಆಗಿದೆ ಅಂತ. ಈ ಹಂತದಲ್ಲಿ ನೀರಿಗೆ ನಾವು ಪೈನಾಪಲ್ ಹಾಗೆ ಸಕ್ಕರೆ, ಕೇಸರಿ ದಳನ ಹಾಕಿಟ್ಟಿದ್ವಲ್ಲ, ಅದನ್ನು ರವೆ ಜೊತೆ ಹಾಕ್ಕೋಬೇಕು. ಕುದೀತಿರೋ ನೀರನ್ನೇ ಹಾಕ್ಕೋಬೇಕು, ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕ್ಕೋಬಾರ್ದು. ಇಲ್ಲಾಂದರೆ ಕೇಸರಿ ಬಾತ್ ಅಂಟಂಟಾಗತ್ತೆ ತಣ್ಣೀರು ಅಥವಾ ತಣ್ಣಗಿರೋ ಒಂದು ಮಿಕ್ಸ್ಚರ್ನ ಹಾಕಿದ್ರೆ. ಒಂದು ಕಪ್ ರವೆಗೆ ಎರಡೂವರೆ ಕಪ್ ನೀರನ್ನ ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಗಂಟು ಇಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೀರು ಹಾಕಿದ ಕೂಡಲೇ ಒಂದೆರಡು ನಿಮಿಷದಲ್ಲಿ ರವೆ ಗಟ್ಟಿಗಾಗ್ಬಿಡತ್ತೆ. ಮತ್ತು ನಾನಿವಾಗ ಇದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿ ನೀಟಾಗಿ ಕೈ ಆಡಿಸ್ತಾ ಇದ್ದೀನಿ.
ನೋಡಿ, ಇದು ಇನ್ನೇನು ಆಗಿದೆ. ಇನ್ನೇನು ಆಗಿದೆ ಅನ್ನುವಾಗ ಮತ್ತೆ ಮೊದಲು ಒಂದು ಎರಡು ಸ್ಪೂನ್ ತುಪ್ಪ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸಿ ಎರಡು ನಿಮಿಷ ಸಿಮ್ಮಲ್ಲಿ ಬೇಯಲಿಕ್ಕೆ ಬಿಟ್ಟರೆ ಸಾಕು. ನೋಡಿ, ಇವಾಗ ತುಪ್ಪ ಹಾಕಿ ಚೆನ್ನಾಗಿ ಕೈ ಆಡಿಸಿ ಲಿಡ್ನ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಎರಡು ನಿಮಿಷ ಲೋ ಫ್ಲೇಮಲ್ಲಿ ಈ ಥರ ಬೆಂದಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಿ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮತ್ತು ಇದು ನಾವು ಮದುವೆ ಮನೆಯಲ್ಲಿ ಅಥವಾ ಹೋಟೆಲಲ್ಲಿ ತಿಂತೀವಲ್ಲ, ಅದೇ ಥರ ಟೇಸ್ಟ್ ಇದೆ. ನಮಗೆ ತಿನ್ನುವಾಗ ಮಧ್ಯೆ ಮಧ್ಯೆ ಪೈನಾಪಲ್ ಫ್ಲೇವರ್ ಸಿಗ್ತಾ ಇರತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಪೈನಾಪಲ್ ಇಲ್ಲ ಅಂದರೆ ಪೈನಾಪಲ್ ಹಾಕದೆ ಕೂಡ ಹಾಗೆ ಇದೇ ಮೆಥಡಲ್ಲಿ ಮಾಡಿದ್ರೆ kesaribath ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಮೆಥಡಲ್ಲಿ ಮಾಡಿದ್ರೆ ಯಾರು ಬೇಕಾದರೂ ಸಿಂಪಲ್ಲಾಗಿ ಈ ಕೇಸರಿ ಬಾತ್ನ ಮಾಡಬಹುದು. ಈ ಮೆಥಡ್ನ ಫಾಲೋ ಮಾಡಿದ್ರೆ kesaribath ಪರ್ಫೆಕ್ಟಾಗಿ ಬರುತ್ತೆ, ಫೇಲ್ ಆಗೋ ಚಾನ್ಸೇ ಇಲ್ಲ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಈ ಥರ ಪರ್ಫೆಕ್ಟ್ ಆಗಿರೋ kesaribath ರೆಡಿಯಾಗಿ ಹೋಗುತ್ತೆ. ಈ ರೆಸಿಪಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.